ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಬೆಳಗ್ಗೆ ಬರೋದ್ರಿಂದ ಸೊ ಹೋಪ್ ಎಲ್ಲರೂ ಇವತ್ತಿನ ದಿನ ಸಖತ್ತಾಗಿರ್ಲಿ, ಎಲ್ರಿಗೂ ಇವತ್ತಿನ ದಿನ ಸಖತ್ತಾಗಿರ್ಲಿ, ಸೂಪರಾಗಿರ್ಲಿ, ಆಲ್ the good wishes ನಿಮಗೆ ಬರಲಿ ಅಂತ ಹೇಳ್ತಾ let's start. And ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೆ. ಟೈಮ್ ಆಲ್ರೆಡಿ 3 ಗಂಟೆ ಆಯಿತು ಮಧ್ಯಾಹ್ನ. ಇವತ್ತು ನನ್ನ ಹಸ್ಬೆಂಡ್ ಉಪವಾಸ ಇದ್ರು, ಸೊ ಹಾಗಾಗಿ ನಾನು ಅಡುಗೆನೇ ಮಾಡಿಲ್ಲ. ಸೊ ವೇಸ್ಟ್ ಬಾಡಿ ಅಲ್ವಾ. ಆ್ಯಕ್ಚುಲಿ ಈಗ ಹೊಟ್ಟೆ ಚುರು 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 ಅನ್ನುತ್ತಾ ಇದೆ. ಸೊ ಒಂದು ಜುಗಾಡ್ ಐಡಿಯಾ ಮಾಡೋಣ ಅಂತ, ಮಸಾಲ ಪಾಪಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬ್ರೇಕ್ ತಗೋತೀನಿ ಕೆಲಸದಿಂದ. ಆ್ಯಂಡ್ let's start. ಬನ್ನಿ, ಏನೇನು ಮಾಡ್ತೀನಿ ನನಗೂ ಗೊತ್ತಿಲ್ಲ, ಜಸ್ಟ್ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತಿನ ರೊಟೀನ್. ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟಾರ್ಟ್ ಡಿ. ಸೊ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಸ್ಟಕ್ ಆಗಿದ್ದೆ, ಅದನ್ನೇ ನೋಡ್ಕೊಂಡು ಕೂತಿದ್ದೆ. ಊಟ ಟೈಮ್ ಮುಗ್ದೇ ಹೋಗ್ಬಿಟ್ಟಿದೆ ಆಲ್ರೆಡಿ. It's 3 ಗಂಟೆ. ಆ್ಯಕ್ಚುಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಹೋಟೆಲಲ್ಲಿ ತಿಂದಿದ್ದು. ಸಂಜೆ ಏನಾದರೂ ಅಡುಗೆ ಮಾಡಬೇಕು. So let's start. ಇವಾಗ ಮಧ್ಯಾಹ್ನಕ್ಕೆ ಏನು ಮಾಡ್ಬೇಕು ನನಗೆ ಗೊತ್ತಿಲ್ಲ. ಇದೊಂದು ಸ್ವಲ್ಪ ಚೇಂಜ್ the path. So ಹಾಗಿದ್ರು last week ಊರಿಗೆ ಹೋಗಿದ್ನಲ್ಲ, ಸೊ ಹಾಗಾಗಿ ಹಪ್ಳನ ತಂದಿದ್ದೆ. ಇದನ್ನ ಈ ತರ ಸುಟ್ಕೋತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಯೂಶಲಿ ನಾವು ಆಯಿಲ್ ಹಾಕಿ ಈ ತರ ಫ್ರೈ ಮಾಡಲ್ಲ, ಆಯಿಲ್ ತುಂಬಾ ಕಮ್ಮಿ ನಾವು ತಿನ್ನೋದು. ಸೊ ಈ ಮೆಥಡ್ ಬೆಸ್ಟ್, ಏನಂತೀರಾ? ಎಲ್ಲ ಒಡೆದೋಗ್ಬಿಟ್ಟಿದಾವೆ ಈ ತರ. ಜರ್ನಿ ಮಾಡ್ಬೇಕಾದ್ರೆ ಅದು ಇದು ವೇಟ್ ಹಾಕ್ಬಿಟ್ಟು ಹಿಂಗಾಗಿರೋದು. It's okay, ಈ ಚೂರ್ ಚೂರ್ನೆ ಮಾಡ್ಕೊಳ್ಳೋಣ. ಸೊ ಸದ್ಯಕ್ಕೆ ಸಾಕು ಅನ್ಕೋತೀನಿ, ನೋಡೋಣ, let's see. ಮತ್ತೆ ಏನಾದರೂ ಬೇಕಿದ್ರೆ ಮತ್ತೆ ಮಾಡ್ಕೋತೀನಿ. ಹುಡ್ಕೋಕ್ ಹೋಗ್ಬಿಟ್ಟು ಇದೊಂದು ಸ್ವೀಟ್ ಸಿಕ್ತು. ಆಕ್ಚುಲಿ ರಾಖಿ ಹಬ್ಬಕ್ಕೆ ಅಂತ ಸ್ವೀಟ್ ತರಿಸಿದ್ದೆ, ಅದು ಹಂಗೆ ಉಳ್ಕೊಂಡಿದೆ. ಅವತ್ತು ಹುಡುಕ್ದಾಗ ಸಿಗ್ಲೇ ಇಲ್ಲ ಸೀರಿಯಸ್ಲಿ. ಇವತ್ತು ಸಿಗ್ತಾ ಇದೆ. ಇದೇನು ಕೋಕೋನಟ್ ಬರ್ಫಿ ಅಂತೆ.
ಇದು ಯಾರಿಗೂ ತಿನ್ನೋ ಋಣ ಇರ್ಲಿಲ್ಲ ಅನ್ಸುತ್ತೆ, ನಾನೇ ತಿನ್ಬೇಕು ಅಂತ ಇತ್ತೇನೋ, ಅದಕ್ಕೆ ಇವಾಗ ಸಿಕ್ಕಿದೆ. ಚೆನ್ನಾಗಿದೆ, ಗುಡ್. ಆಕ್ಚುಲಿ ನಾನು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಸೊ ಹಾಗಾಗಿ ಎತ್ತಿಟ್ಬಿಡ್ತೀನಿ, ಯಾವಾಗಾದ್ರೂ ಮನ್ಸಾದಾಗ ತಿನ್ನೋದಷ್ಟೆ. ಸೊ ಇದಕ್ಕೀಗ ಆನಿಯನ್ ಹಾಕುತ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಮತ್ತೆ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಹಾಕುತ್ತಾ ಇದ್ದೀನಿ. Let's see ಹೆಂಗ್ ಬರುತ್ತೆ. ಚೂಚೂರೇ ಹಾಕೋತೀನಿ. ಈ ಆನಿಯನ್ಸ್ ಮಾತ್ರ ತುಂಬಾನೇ ಖಾರ ಖಾರ ಇದೆ. ಓಕೆ, ಇದಕ್ಕೆ ಟೊಮ್ಯಾಟೋಸು. ನನಗೆ ಮಾತ್ರ ಟೊಮೆಟೊಸ್ ಜಾಸ್ತಿ ಇರಬೇಕು, ನಂಗೆ ಟೊಮೆಟೊಸ್ ತುಂಬಾನೇ ಇಷ್ಟ, ಹಾಗಾಗಿ. ವಾವ್, ಯಮ್ಮಿ ಯಮ್ಮಿ ಥರ ಕಾಣ್ತಾ ಇದೆ ಅಲ್ಲ. ಓಕೆ, ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋಣ ಅಂತ ಇದ್ದೆ, ಬಟ್ ಬೇಡ ಅನಿಸ್ತು. ಆಮೇಲೆ ಏನಾದರೂ ಖಾರ ಆಗ್ಬಿಟ್ರೆ ಏನು ಮಾಡೋದು, ತಿನ್ನೋಕ್ಕೂ ಆಗ್ದಲೆ ಬಿಡಕ್ಕೂ ಆಗ್ದಲೆ ಆ ಥರ ಆಗ್ಬಿಟ್ರೆ. ಸೊ ಸ್ವಲ್ಪನೇ ಸ್ವಲ್ಪ ಅಚ್ಚ ಖಾರದ ಪುಡಿನ ಉದುರಿಸ್ಕೋತೀನಿ ಖಾರಕ್ಕೆ, ಸಾಕು. ಸೊ ನೆಕ್ಸ್ಟು ಸ್ವಲ್ಪ ಸಾಲ್ಟ್ನ ಹಾಕೋತೀನಿ. ಇನ್ನೇನು ಹಾಕೊಂಡ್ಲಿ? ಓಕೆ, ಲೆಮನ್, ನಿಂಬೆ ರಸ. ಸೊ ಇದನ್ನು ಕಟ್ ಮಾಡಿರೋದಿತ್ತು, ಅದನ್ನೇ ಒಂದು 2-3 ಡ್ರಾಪ್ನ ಸೇರಿಸ್ಕೋತೀನಿ. ಆ್ಯಕ್ಚುಲಿ ನೋಡಿದ್ರೆ ಈಗಲೇ ಬಾಯಿ ನೀರು ಬರ್ತಾ ಇದೆ ನನಗೆ. ಚೆನ್ನಾಗಿದೆ ಅಲ್ಲ? ಇದು ಊಟನೋ ಸ್ನ್ಯಾಕ್ಸ್ ಏನೋ ಗೊತ್ತಿಲ್ಲ. ಓಕೆ, ಸ್ನ್ಯಾಕ್ಸ್ ಅಂತ ಕನ್ಸಿಡರ್ ಮಾಡೋಣ, because already 3:30 ಆಗಿದೆ. ಕಾಫಿನೂ ಇಟ್ಕೊಂಡ್ಬಿಡೋಣ. ಸೊ ಶುಗರ್, ಸಕ್ಕರೆ, ಕಾಫಿ ಪುಡಿ ಸೇರಿಸ್ಕೊತಾ ಇದೀನಿ. ಇದು ಫಿಲ್ಟರ್ ಕಾಫಿ ಆ್ಯಕ್ಚುಲಿ. ಒಂದಿನೂ ಫಿಲ್ಟ್ರಿಗೆ ಹಾಕೊಂಡು ಮಾಡ್ಕೊಂಡೇ ಇಲ್ಲ, ಸೊ ಹಾಗೇನೆ ಹಾಕೊಂಡು ಸೋಸ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ನಾನು ಇವಾಗ ಒಬ್ಳೆ ಕುಡಿಯೋದು, ಹಾಗಾಗಿ ಒಬ್ಳಿಗೆ ವೇಸ್ಟ್ ಆಗ್ಬಿಡುತ್ತೆ. ಹೇಗಿದ್ರು ಫಿಲ್ಟರ್ ಆಗಕ್ಕೆ ಮಿನಿಮಮ್ 3 ಟೇಬಲ್ ಸ್ಪೂನ್ ಅಷ್ಟು ಹಾಕೋಬೇಕು. ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಹೀಗೆ ಹಾಕೋತೀನಿ. ಅದಾಗ ಫಿಲ್ಟರ್ ಕಾಫಿ ಮಾಡ್ಕೋತೀನಿ ಅಂತ ಫಿಲ್ಟರ್ ಕೂಡ ತರಿಸ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಒಂದು 15 ದಿನ ಮಾಡ್ಕೊಂಡೆ ಅಷ್ಟೇನೆ. ಆಮೇಲೆ ಸ್ಟ್ರೇಟ್ ಅವೇ ಹಿಂಗೆ ಡೈರೆಕ್ಟ್ ಹಾಕೊಳ್ಳೋದು, ಕುದಿಸ್ಕೊಳ್ಳೋದು, ಸೋಸ್ಕೊಳ್ಳೋದು, ಕುಡಿಯೋದು ಅಷ್ಟೇನೆ.
ಕಾಫಿ ಆಗ್ತಾ ಇರಲಿ, ಅದಾಗೋ ಅಷ್ಟರಲ್ಲಿ ಇದನ್ನ ಟೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಹೇಗಿದೆ ಅನ್ನೋ ನನಗಂತೂ ಗೊತ್ತಿಲ್ಲ. ಸೀರಿಯಸ್ಲಿ ಇದು ಹಿಂಗೆ ಕಲ್ಸ್ಕೊಂಡ್ಬಿಡ್ತೀನಿ ಖಾರ ಪುಡಿ ಎಲ್ಲ. ಸೊ ಇದನ್ನ ತಿನ್ಕೊಂಬಿಡೋಣ. ಹೇಗೆ ಇದಕ್ಕೆ ಅದು ಆಮ್ಚೂರ್ ಪೌಡ್ರ್ ಅಂತ ಏನೋ ಇಟ್ಟಿದ್ದೆ ಇಲ್ಲಿ, ಪೌಡರ್ ಸಿಕ್ತು. Let's see. Amchur powder ಅಂತ ಈ ತರ ಇರುತ್ತೆ. I think ಇದು ಮ್ಯಾಂಗೋ ಆಮ್ಚೂರ್ ಅಂದ್ರೆ ಮ್ಯಾಂಗೋ ಪೌಡರ್ ಆ ಥರ ಇರ್ಬೋದೇನೋ, ಗೊತ್ತಿಲ್ಲ. ಸೊ ಇದೊಂಚೂರು ಹಾಗೆ ಉದುರಿಸ್ಕೊಂಬಿಡೋಣ. ಸ್ವಲ್ಪ ಇದ್ರ ಮೇಲೆ ಚಾಟ್ ಮಸಾಲ ಆ ಥರ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೇನೋ. ಚಾಟ್ ಮಸಾಲ ಇತ್ತು, ಮೇ ಬಿ ನಾನು ಯೂಸ್ ಮಾಡಲ್ಲ ಅಂತ ಯಾವಾಗಲೂ ವೇಸ್ಟ್ ಮಾಡಿಬಿಟ್ಟಿದ್ದೀನಿ, ಸುಮ್ಮನೆ ಎಕ್ಸ್ಪೈರಿ ಆಗುತ್ತೆ ಅಂತ. ಓಕೆ, ಇವಾಗ ನೋಡೋಣ. ಲಿಟ್ರಲಿ ಸಖತ್ತಾಗಿದೆ. ಒಂಥರ ನಾಲ್ಗೆಗೆಲ್ಲ ಹಬ್ಬ. ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ವೃದ್ಧಿ ಮಾಡ್ಕೋಬೇಕು ಇದನ್ನ. ಆ ಟೇಸ್ಟ್ ಬಡ್ಸ್ಗೆಲ್ಲ ಸಕ್ಕತ್ತಾಗಿ ಅನಿಸ್ತಾ ಇದೆ. ಆಕ್ಚುಲಿ ನಾನು ಮಿನಿ ವ್ಲಾಗ್ಸ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಏನಾದರೂ ಟೈಮ್ ಇದ್ರೆ ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ID ಬಂದು ಇದ್ರ ಮೇಲೆಲ್ಲ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆಕ್ಚುಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆನ್ನಾಗಿ ಅನ್ನಿಸ್ತು, ಈಗೀಗ ಖಾರ ಇರ್ತಾ ಇದೆ. ನಾನು ಆಗ್ಲೇ ಹೇಳ್ದಾಗೆ ನಾನು ಖಾರ ತಿನ್ನೋದು ತುಂಬಾನೇ ಕಡಿಮೆ. ಯಪ್ಪ, ಕಾಫಿನೂ ರೆಡಿ ಆಗಿದೆ. ಆಕ್ಚುಲಿ ಇದು ಊಟ cum snacks, lunch cum snacks ಇದು. ಮನೆಗೆ ತಿನ್ನೋಣ. ಮಧ್ಯಾಹ್ನ ಆಕ್ಚುಲಿ ಅಮ್ಮನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ದೆ. ಸೊ ಇಲ್ಲೆಲ್ಲ ನೋಡಿ ಸೋಫಾನೆಲ್ಲ ಹಾಳು ಮಾಡಿಟ್ಟಿದ್ದಾಳೆ. Please ignore this. ಪಾಪ ಅವಳು ಸೈಲೆಂಟಾಗಿ ಡಿಸೆಂಟಾಗಿ ಇರ್ತಾಳೆ. ನಾನೇ ಅವಳಿಗೆ ಐವತ್ಸೋದು, ಸುಮ್ಮನೆ ರೇಗ್ಸೋದು. ಅವಾಗ ಟ್ರಿಗರ್ ಆಗ್ಬಿಟ್ಟು ಹಿಂಗೆ ಹಿಂಗೆ ಎಲ್ಲದನ್ನೂ ಹಾಳು ಮಾಡಿಡೋದಷ್ಟೇ. ನೋಡಿ ನಮ್ಮ ಮನೆ ಮುಂದೆ ನಾಯಿಗಳು, ಗೇಟ್ ಹತ್ರ ಒಂದಿದೆ, ಬಾಗ್ಲ ಹತ್ರ ಒಂದಿದೆ. ಗೊತ್ತಿಲ್ಲ, ಇದು ಫುಲ್ ಬ್ಲ್ಯಾಕ್ ಕಾಣಿಸಲ್ಲ ಅಷ್ಟು. ಆ್ಯಂಡ್ ವೆದರ್ ಕೂಡ ಅಷ್ಟೇ, ಫುಲ್ ಮೋಡ. ಬೆಳಿಗ್ಗೆ ಸ್ವಲ್ಪ ಬಿಸಿಲತ್ತಿತ್ತು, ಏನ್ ಇವತ್ತು ಮಳೆ ಹೋಗ್ಬಿಡ್ತು ಅಂತ ಅನ್ಕೊಂಡೆ, ಬಟ್ ಮೋಡ.
ಮಹಾರಾಣಿ ಬಂದ್ಲು. ಏನ್ ಮಾಡ್ತಿದ್ದೆ ಅಮ್ಮು? ಏನ್ ಬೇಕಮ್ಮಗೆ? ಏನ್ ಬೇಕು? ಇದು ಕಾಫಿ ಟೈಮ್ ಅಲ್ಲ, ನಾನು ಕಾಫಿ ಕುಡಿತಿದ್ನಲ್ವ, ಹಾಗಾಗಿ ಅವಳು ಬೋನ್ ಇಸ್ಕೊಳಕ್ಕೆ, ಸ್ಟಿಕ್ ಇಸ್ಕೊಳಕ್ಕೆ. ಏನ್ ಬೇಕಮ್ಮಗೆ? ಹಾ, ಸಿಟ್. ಏನ್ ಬೇಕು? ಏನ್ ಬೇಕು? ಸ್ಟಿಕ್ ಬೇಕಾ? ಸ್ಟಿಕ್ ಬೇಕಾ? ಏನ್ ಬೇಕಮ್ಮಗೆ? ಹೇಳು, ಮಾತಾಡು. ಏನ್ ಬೇಕು? ನೋಡಿ ನೋಡಿ ಹೆಂಗ್ ಮಾತಾಡ್ತಾಳೆ. ಏನ್ ಬೇಕು? ಹ, ಅಲ್ಲ ಅಲ್ಲ ಅಲ್ಲೇ ಇರು, ಅಲ್ಲೇ ಇರು. ಸ್ಟಿಕ್ ಬೇಕಾ? ಸ್ಟಿಕ್ ಬೇಕಾ ಅಮ್ಮಗೆ? ಹಾ, ಶಿಕೆಂಡ್ ಶಿಕೆಂಡ್ ಶಿಕೆಂಡ್. I ನಡಿ, ಕೊಡ್ತೀನಿ ನಡಿ. ತೋ ತೋ, ಬೇಗ ಈಸ್ಕೊ ಅಮ್ಮು. ಅಯ್ಯೋ. ಸೊ ಕಾಫಿ ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ವರ್ಕ್. ಇನ್ನು ನಾನು ನಿಮಗೆ ಲಾಗ್ ಆಫ್ ಆದ್ಮೇಲೆ ಸಿಗ್ತೀನಿ. ಆ್ಯಂಡ್ ರೆಸ್ಟ್ ಆಫ್ the ದಿನಚರಿ ಏನಿದೆಯಲ್ಲ ಅದನ್ನು ಶೇರ್ ಮಾಡ್ಕೋತೀನಿ.
ನೋಡಿ, ಈಗಷ್ಟೇ ನಾನು ನಿಮಗೆ ಮೋಡ ಅಂದೆ, ಆಲ್ರೆಡಿ ಬಿಸಿಲು ಬರ್ತಾ ಇದೆ. ಸೂಪರಾಗಿ ಬಿಸಿಲು ಬಂದಿದೆ. ವೆದರಂತೂ ಬೆಂಗಳೂರಲ್ಲಿ ಯಾವಾಗ ಹೇಗೆ ಚೇಂಜ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಮೋಡ ಇದ್ದರೆ ಮಧ್ಯಾಹ್ನ ಮಳೆ ಬರುತ್ತೆ, ಮಧ್ಯಾಹ್ನ ಮಳೆ ಇದ್ದರೆ ರಾತ್ರಿ ಬಿಸಿಲು, I mean ಸಂಜೆ ಬಿಸಿಲು ಬರುತ್ತೆ. ಈ ಥರ ಇರುತ್ತೆ. ಸೊ ಎಲ್ಲ ವೆದರ್ಸ್ನು ಫೀಲ್ ಮಾಡ್ಬೋದು ಬೆಂಗಳೂರಲ್ಲಿ. ಓಕೆ,
ನನಗೆ ಜಾಗನೇ ಇಲ್ವಲ್ಲೇ ಕಾಲಿಡೋಕ್ಕೆ, ಎಲ್ಲಿಗಿಡ್ಲಿ? ಹಾಂ, ಇಷ್ಟು ದೊಡ್ಡ ಮನೆಯಲ್ಲಿ ನಿನ್ಗೆ ಯಾವ ಪ್ಲೇಸು ಸಿಗಲ್ಲ ಅಲ್ವಾ ಮಲ್ಕೊಳ್ಳೋಕ್ಕೆ? ಅಮ್ಮನ ಕೆಳಗೆ ಆಗ್ಬೇಕಾ? ಆಯಿತು, ಪಾಚು ಮಲ್ಕೊ ಮಕ್ಕಳು. ಆಯ್ತು ಮಲ್ಕೊ. ಗುಂಡಮ್ಮ, ನಿದ್ದೆ ನಿದ್ದೆ ಅಮ್ಮಗೆ. ಪಾಚು ಪಾಚು ಪಾಚು, ತುಳಿಯಲ್ಲ ನಾನು.
ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಫ್ರೆಶ್ ಅಪ್ ಆಗಿ ಬಂದೆ. ಈಗ ಪೂಜೆ ಮುಗಿಸ್ಕೊಂಡು ಇನ್ನು ಅಡುಗೆಗೆ ಏನು ಮಾಡ್ತೀನಿ ನೋಡಬೇಕು. ಕೂಡ ಹಾಕಿದೆ, ಬಟ್ಟೆಗಳು ವಾಶ್ ಆಗಿದೆ. ನೋಡೋಣ, ಆಮೇಲೆ ಒಣಗಾಕೋಣ ಊಟ ಆದಮೇಲೆ. ಇವಾಗ ಪೂಜೆ ಮುಗಿಸ್ಕೋತೀನಿ.
ಯೂಶಲಿ ನಾನು ಈ ಬುಕ್ನೇ ಓದ್ತಾ ಇರೋದು ಇವಾಗ, ಸದ್ಯಕ್ಕಿನ್ನೂ ಮುಗ್ದಿಲ್ಲ, ಶ್ರೀ ಸಾಯಿ ಸಚ್ಚರಿತೆ ಅಂತ ಹೇಳಿ. ಇದರಲ್ಲಿ I think ಇದು 23 ಅಲ್ವಾ, 23ನೇ ಅಧ್ಯಾಯನ ಓದ್ತಾ ಇದ್ದೀನಿ. I think ಇದು 43 ಅಧ್ಯಾಯ, 43 ಇರ್ಬೋದೇನೋ. ಸೊ ಡೈಲಿ ಒಂದೊಂದು ಓದ್ತಾ ಇದ್ದೀನಿ. ಒಂದು ಪಾಠ ಏನು ಗೊತ್ತಾ ಇವತ್ತು,
ಕೆಲವ್ರಿಗೆ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾ ಇರ್ತೀವಿ, ಕೆಲವ್ರು ಮಾತಾಡ್ತಾ ಇರ್ತಾರೆ ಕೂಡ, ಮುಂದೆ ಒಂಥರ ಇರೋದು, ಅವ್ರ ಹಿಂದೆ ಅವ್ರಿಗೆ ಬೈಯೋದು, ಅಪಮಾನ ಮಾಡೋದು, ಅವಮಾನ ಮಾಡೋದು, ಈ ಥರ ಮಾಡ್ತಿರ್ತಾರಲ್ಲ. ಸೊ ಇದು ದೊಡ್ಡ ತಪ್ಪು. ಯಾಕಂದರೆ ಸೊ ನೀವೇ ಯೋಚನೆ ಮಾಡಿ, ನಾವು ದೇವ್ರ ಪೂಜೆ ಮಾಡಬೇಕಾದ್ರೆ ದೇವ್ರು ನೋಡ್ತಾರೆ ಅಂತ ಪೂಜೆ ಮಾಡ್ತಾ ಇರ್ತೀವಿ ಅಲ್ವಾ? ಹಾಗೆ ಹಿಂದೆ ಯಾರ ಬಗ್ಗೆನಾದರೂ ಮಾತಾಡಬೇಕಾದ್ರೆ ಅಥವಾ ಕೆಟ್ಟ ಕೆಲಸ ಮಾಡಬೇಕಾದ್ರೆ ದೇವ್ರು ನೋಡ್ತಿರ್ತಾರೆ ಅಂತ ಯಾಕೆ ಯೋಚನೆ ಮಾಡಲ್ಲ ಅಲ್ವಾ? So think.
So ಊಟಕ್ಕೆ ನಾನು ಅಕ್ಕಿ ರೋಟಿ ಹಾಗೆ ಕೆಂಪು ಚಟ್ನಿ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜ ತಗೊಂಡಿದ್ದೀನಿ, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಯಾವ್ದಾದ್ರು ತಗೋಬೋದು. ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಇದನ್ನೇ ತಗೊಂಡಿದ್ದೀನಿ, ಸ್ವಲ್ಪ ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಜಾಸ್ತಿ ತಗೋಬೋದು. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಆ್ಯಂಡ್ ಬೆಳ್ಳುಳ್ಳಿ. ಸೊ ಇನ್ನೊಂದು ಕಡೆ ನಾನು ಈರುಳ್ಳಿ ಮತ್ತು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಸೊ let start. ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕೋತಿದ್ದೀನಿ, ಎಣ್ಣೆನ. ಸೊ ನಂತರ ಇದಕ್ಕೆ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಇದೊಂದು ಅರ್ಧ ಫ್ರೈ ಆದ್ಮೇಲೆ ನಾವು ಬೇರೆದನ್ನ ಸೇರಿಸ್ಕೊಳ್ಳೋಣ, ಇಲ್ಲ ಅಂದ್ರೆ ಇದು ಫ್ರೈ ಆಗಲ್ಲ. ಹಾಗಾಗಿ ಇವಾಗ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ, ಜೊತೆಗೆ ಕರಿಬೇವಿನ ಸೊಪ್ಪು, ಜೊತೆಗೆ ಬೆಳ್ಳುಳ್ಳಿ. ನಾನು ಸಿಪ್ಪೆ ಎಲ್ಲ ತಕ್ಕೊಂಡಿಲ್ಲ, ಹಾಗೇನೆ ಹಾಕೊಂಡಿದ್ದೀನಿ. ಇದಕ್ಕೆ ಹೆಚ್ಚಿರೋ ಈರುಳ್ಳಿಯನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ, ಹೇಗಿದ್ರು ಮಿಕ್ಸಿ ಮಾಡಬೇಕು ಕೊನೆಯದಾಗಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊಂಡಿರ್ತೀನಿ, ಬೇಕಾದ್ರೆ ಲಾಸ್ಟಿಗೆ ಶಾರ್ಟೇಜ್ ಆದ್ರೆ ಇನ್ನ ಹಾಕೋಬಹುದು. ಈ ಹಂತದಲ್ಲಿ ಒಗ್ಗರಣೆಗೆ ಬೇಯೋದಿಕ್ಕೆ ಅಂತ ಹಾಕೋತೀನಿ. ಇದಾದ್ಮೇಲೆ ಇದಕ್ಕೆ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ನಾನು ನೋಡ್ಕೊಂಡೆ ಇಲ್ಲ, ಟೊಮೆಟೊ ಕಮ್ಮಿ ಇತ್ತು, ಒಂದೇ ಒಂದು ಟೊಮೆಟೊ ಇತ್ತು, ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾರ್ಮಲ್ ಆಗಿ 2 ಟೊಮೆಟೊ ಬೇಕಿತ್ತು. ಇವಾಗ ಆರ್ಡರ್ ಮಾಡಿ ಮತ್ತೆ ಬರಕ್ಕೆ 20 ನಿಮಿಷ ಆಗುತ್ತೆ, ಸೊ ಟೈಮ್ ಆಗ್ಬಿಡುತ್ತೆ ಅಂತ ಹೇಳಿ ಎಷ್ಟಿತ್ತು ಅಷ್ಟನ್ನೇ ಸೇರಿಸ್ಕೊಂಡೆ. ಕೊನೆಯದಾಗಿ ಇದಕ್ಕೆ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಹಾಕ್ಬಿಟ್ರೆ ಇದು ಒತ್ತೋಗ್ಬಿಡುತ್ತೆ, ಒಂಥರ ಕಪ್ ಕಪ್ ಆಗ್ಬಿಡುತ್ತೆ. ಹಾಗಾಗಿ ಕೊನೆಯದಾಗಿ ಹಾಕೋತಾ ಇದ್ದೀನಿ, ಅದು ಫ್ಲೇವರ್ ಹಂಗೆ ಉಳಿಯುತ್ತೆ ಅಂತ ಹೇಳಿ.
ಇನ್ನು ಅಷ್ಟೇ, ಅದು ತಣ್ಣಗಾದ್ಮೇಲೆ ಚಟ್ನಿನ ರುಬ್ಕೊಂಡಿದ್ದಾಯಿತು, ಗ್ರೈಂಡ್ ಮಾಡಿಕೊಂಡೆ. ಇನ್ನು ರೊಟ್ಟಿಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ತೊಗೋತಾ ಇದ್ದೀನಿ, ಸಾಂಬಾರು ಸೊಪ್ಪು ಹಾಗೆ ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಅದ್ರ ಜೊತೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇನ್ನು ಫಾರ್ ಎ ಚೇಂಜ್ ಆವಾಗಲೇ ಅಕ್ಕಿ ರೊಟ್ಟಿ ಅಂತ ಹೇಳಿದೆ, ಬಟ್ ಇವಾಗ Ragi Rotti ಮಾಡ್ತಾ ಇದ್ದೀನಿ. ರಾಗಿ ಹಿಟ್ಟನ್ನೆಲ್ಲ ಜಲ್ಸ್ಕೊಂಡ್ಬಿಟ್ಟು ಇನ್ನು ಬೆಚ್ಚಗಿರೋ ನೀರನ್ನ ಹಾಕೊಂಡು ಕಲ್ಸ್ಕೊತಾ ಇದ್ದೀನಿ. ತೆಳ್ಳಗೆ ಕಲ್ಸ್ಕೊತಾ ಇದ್ದೀನಿ, ತುಂಬ ಗಟ್ಟಿ ಆಗಬೇಕು ಅಂತ ಏನಿಲ್ಲ, ಯಾಕಂದರೆ ತಟ್ಟಬೇಕಲ್ಲ, ಹಾಗಾಗಿ ಅದನ್ನ ಕಲ್ಸ್ಕೊಂಡು ಒಂದು ಸೈಡಿಗೆ ಇಟ್ಟೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಮೇಲೆ ಇನ್ನು ಬಟರ್ ಪೇಪರ್ ತಗೊಂಡು ಅದ್ರ ಮೇಲೆ ತಟ್ಕೋತಾ ಇದ್ದೀನಿ ನಾನು. ಬಟರ್ ಪೇಪರ್ ಇಲ್ಲ ಅಂದರೆ ಬಾಳೆ ಎಲೆ ಮೇಲೂ ತಟ್ಕೋಬಹುದು. ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಬಟ್ ಸಕ್ಕತ್ತಾಗಿ ಬಂತು. ಈಗ ತಟ್ಟಿರೋ ರೊಟ್ಟಿನ ಪೇಪರ್ ಬೆಸ್ಗೆನೆ ಹಂಚ್ ಮೇಲೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಅದು ಬರಲ್ಲ, ಅರ್ಧೋಗ್ಬಿಡುತ್ತೆ ಹಾಗೆ ಕೈಲಿ ಎತ್ತಾಕ್ತೀವಿ ಅಂದರೆ. ಸೊ ನೋಡಿ, ಸಕ್ಕತ್ತಾಗಿ ಬಂದಿದೆ. ಆ್ಯಂಡ್ ಇದ್ರ ಜೊತೆ ಚಟ್ನಿ ಕೂಡ ಸೂಪರಾಗಿತ್ತು. ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಅಂತ ಹೇಳ್ತಾ ಇದರೊಂದಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. This is Priya. I thank you for watching. Bye, take care.